ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಧಾರವಾಡ ಪೇಡದಷ್ಟೇ ರುಚಿಯಾಗಿರುವಂತಹ ಒಂದು ಪೇಡ ರೆಸಿಪಿನ ಕೇವಲ 10 ನಿಮಿಷದಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗಾದರೆ ಹೇಗೆ ಮಾಡೋದು ಈಗ ನೋಡೋಣ ಬನ್ನಿ. ಮೊದಲಿಗೆ ಬಾಣಲಿಗೆ 2 ಚಮಚ ತುಪ್ಪನ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಮುಕ್ಕಾಲು ಕಪ್ನಷ್ಟು ನಾನು ಹಾಲಿನ ಪುಡಿನ ಹಾಕೋತಾ ಇದ್ದೀನಿ. ಹಾಲಿನ ಪುಡಿ ಡ್ರೈ ಆಗಿರುತ್ತೆ, ಹಾಗಾಗಿ ಇಲ್ಲಿ ತುಪ್ಪನ ಎರಡೇ ಎರಡು ಚಮಚನ ಬಳಸಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡಿನ ಹಾಲಿನ ಪುಡಿನ ಬಳಸ್ಬೋದು ಇಲ್ಲಿ. ಈಗ ತುಪ್ಪದ ಜೊತೆ ಹಾಲಿನ ಪುಡಿನ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಿ, ಆದಷ್ಟು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ಕೋತಾ ಹೋಗಬೇಕು. ನೋಡಿ, ಈ ರೀತಿ ಕೆಂಪಗಾಗ್ತಾ ಆಗ್ತಾ ಸ್ವಲ್ಪ ಕಲ್ಲಾಗ್ತಾ ಇದೆಯೇನೋ ಅಂತ ಅನಿಸುತ್ತೆ, ಬಟ್ ಏನೂ ಇಲ್ಲ. ಈ ಹಂತ ಬರ್ತಿದ್ದಂಗೆ ನೀವು ಸ್ಟವ್ನ ಆಫ್ ಮಾಡ್ಕೊಂಬಿಡಿ, ಬಾಣಲಿಲಿರೋ ಕಾವೇ ಸಾಕಾಗುತ್ತೆ. ಹಾಲಿನ ಪುಡಿದು ಕಲ್ಲರು ಚೇಂಜ್ ಆಗ್ತಿದ್ದಂಗೆ ನೀವು ಖಂಡಿತ ಸ್ಟವ್ನ ಆಫ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋತಾ ಹೋಗಿ. ಆಗ ಕಲ್ಲಾಗಿರೋದೆಲ್ಲ ಕ್ಲೀನಾಗಿ ಪುಡಿ ಆಗ್ತಾ ಹೋಗುತ್ತೆ. ಅಕಸ್ಮಾತ್ ನಿಮಗೆ ಆಗ್ತಾ ಇಲ್ಲ, ತುಂಬ ಹೊತ್ತು ಹಿಡಿತಾ ಇದೆ ಅಂತ ಅನ್ಸಿದ್ರೆ ಏನೂ ಇಲ್ಲ, ಅದಕ್ಕೂ ಕೂಡ ಒಂದು ಸೊಲ್ಯೂಷನ್ ಇದೆ. ಹಾಲಿನ ಪುಡಿದು ಕಲರ್ ಚೇಂಜ್ ಆದಮೇಲೆ ಈ ರೀತಿ ಕ್ರಿಸ್ಟಲ್ನ ಹಾಗೆ ಬಾಣಲಿಲೇ ಸ್ವಲ್ಪ ಹೊತ್ತು ಹೊಡ್ಕೊಳ್ಳಿ. ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದೇ ಒಂದು ರೌಂಡ್ ತಿರುಗಿಸಿದ್ರೆ ಕ್ಲೀನಾಗಿ ಪೌಡ್ರಾಗೋಗುತ್ತೆ. ಜಾರಲ್ಲಿ ನಾನು ಸಕ್ಕರೆನ ಪುಡಿ ಮಾಡಿಟ್ಕೊಂಡಿದ್ದೆ, ಹಾಗಾಗಿ ಅದೇ ಜಾರಿಗೆ ನಾನು ಮತ್ತೆ ಪುಡಿ ಮಾಡ್ಕೋತಾ ಇದ್ದೀನಿ. ಬಾಣಲಿಲೇ ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಗಂಟುಗಳನ್ನ ಹೊಡ್ಕೊಬೋದು. ಅಕಸ್ಮಾತ್ ಆಗಲಿಲ್ಲ ಅಂತ ಅಂದರೆ ಈ ಒಂದು ಟಿಪ್ಸನ್ನ ನೀವು ಖಂಡಿತ ಫಾಲೋ ಮಾಡಿ. ನಿಮಗೆ ತೋರಿಸೋ ಕಾರಣ ನಾನು ಒಂದೇ ಒಂದು ಗ್ರೈಂಡ್ ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಫೈನ್ ಪೌಡ್ರ್ ಆಗಿದೆ ಅಂತ. ಈಗ ಇದನ್ನು ಮತ್ತೆ ಬಾಣಲಿಗೆ ಹಾಕ್ಕೊಂಡು ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ತಕ್ಷಣ ನೀವು ಸ್ಟವ್ನ ಆನ್ ಮಾಡೋಕ್ಕೆ ಹೋಗಬೇಡಿ. ಪೌಡರ್ನೆಲ್ಲ ಕ್ಲೀನಾಗಿ ಕಂಪ್ಲೀಟಾಗಿ ಹಾಕ್ಕೊಂಡಿದ್ದ ನಂತರ ಸ್ಟವ್ನ ಆನ್ ಮಾಡ್ಕೋಬೇಕಾಗತ್ತೆ. ನಂತರ ಇದನ್ನು ಫುಲ್ಲು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು, ಕಂಪ್ಲೀಟ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ಕೋತಾ ಹೋಗಬೇಕಾಗತ್ತೆ. ಮೊದಲೇ ಜಾಸ್ತಿ ಹಾಲನ್ನ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕೋತಾ ಹಾಕೋತಾ ಮಿಕ್ಸ್ ಮಾಡ್ಕೋತಾ ಹೋಗಿ. ಯಾಕೆಂದರೆ ಜಾಸ್ತಿ ಹಾಲು ಹಾಕಿದ್ರೆ ತುಂಬ ತೆಳು ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ನೀವು ಕೈಯಲ್ಲಿ ತಗೊಂಡಾಗ ಉಂಡೆ ಕಟ್ಟೋಕ್ಕಾಗಬೇಕು, ಅಷ್ಟು ಹದಕ್ಕೆ ನೀವು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದರ ನಂತರ ಕೂಡ ನಾವು ಸಕ್ಕರೆ ಪುಡಿನ ಹಾಕೋತೀವಿ. ಸಕ್ಕರೆ ಪುಡಿ ಹಾಕಿದ ಮೇಲೂ ಕೂಡ ಹಾಲು ಹಾಕಿರ್ತೀವಲ್ಲ, ಹಾಗಾಗಿ ಸಕ್ಕರೆ ಪುಡಿಲಿ ನೀರಿನ ಅಂಶ ಇರುತ್ತೆ, ಅದರಲ್ಲೂ ಕೂಡ ಸ್ವಲ್ಪ ತೆಳು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೊದಲೇ ಹಾಲನ್ನ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಕಡಿಮೆನೇ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ಟವ್ನ ಕಂಪ್ಲೀಟಾಗಿ ಆಫ್ ಮಾಡಿಬಿಡಿ. ಮತ್ತು ಅದೇ ಕಾವು ಸಾಕಾಗುತ್ತೆ. ಅದೇ ಕಾವಲ್ಲಿ ಮತ್ತೆ ನೀವು ಕ್ಲೀನಾಗಿ ಈ ರೀತಿ ನೋಡಿಕೊಂಡು ಮಿಕ್ಸ್ ಮಾಡ್ಕೊತಾ ಹೋಗಿ. ಜಾಸ್ತಿ ನೀವು ಹಾಲನ್ನ ಖಂಡಿತ ಹಾಕಕ್ಕೆ ಹೋಗಬೇಡಿ. ಈಗ ಇದಕ್ಕೆ ಮತ್ತೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ.
ಇದಕ್ಕೆ ಜಾಸ್ತಿ ತುಪ್ಪನೂ ಕೂಡ ಬಳಸಿಲ್ಲ, ಕೇವಲ ನಾಲ್ಕೇ ನಾಲ್ಕು ಚಮಚದಷ್ಟು ತುಪ್ಪನ ಬಳಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಇಲ್ಲಿ ನಾನು ಸ್ಟವ್ನ ಕಂಪ್ಲೀಟಾಗಿ ಆಫ್ ಮಾಡ್ಕೊಂಡಿದ್ದೀನಿ. ನಂತರ ನಾನು ಇದನ್ನು ಒಂದಕ್ಕೊಂದಕ್ಕೆ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದೇ ಕಾವು ಸಾಕಾಗುತ್ತೆ, ಬಾಣಲಿಲಿರೋ ಕಾವೇ ಸಾಕು ಈ ರೀತಿ ಮಿಕ್ಸ್ ಮಾಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಯಿತು ಅಂತ. ಈಗ ಇದನ್ನು ಬೌಲ್ಗೆ ಹಾಕೋತಾ ಇದ್ದೀನಿ. ಬೌಲ್ಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ಅಂದರೆ ಉಗುರು ಬೆಚ್ಚಗಿರಬೇಕು, ತುಂಬ ತಣ್ಣಗೂ ಮಾಡೋಕ್ಕೆ ಹೋಗ್ಬೇಡಿ. ಈ ರೀತಿ ಮಾಡ್ತಾ ಹೋದರೆ ಸ್ವಲ್ಪ ತಣ್ಣಗಾಗತ್ತೆ. ಒಂದೆರಡು ನಿಮಿಷ ನೀವು ಈ ರೀತಿ ಮಾಡ್ತಾ ಹೋದರೆ ಸಾಕು, ಚೆನ್ನಾಗಿ ಮಿಕ್ಸು ಕೂಡ ಆಗುತ್ತೆ, ಹಾಗೆ ತಣ್ಣಗೂ ಕೂಡ ಆಗುತ್ತೆ. ಸ್ವಲ್ಪ ಉಗುರು ಬೆಚ್ಚಗಾಗಿದೆ ಅಂತ ಅನಿಸಿದ ನಂತರ ಒಂದು ಉಂಡೆ ಕಟ್ಟೋಕ್ಕಾಗತ್ತಾ ನೋಡಿ. ಒಂದು ಕೈಯಲ್ಲಿ ಹಾಗೆ ಹಿಡಿದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಕಟ್ಬೋದು ಅಂತ. ಈಗ ಇದಕ್ಕೆ ಸಕ್ಕರೆ ಪುಡಿನ ಹಾಕೋತಾ ಇದ್ದೀನಿ. ಮೊದಲೇ ಸಕ್ಕರೆ ಪುಡಿನ ಮಾಡಿ ಇಟ್ಕೊಂಡಿದ್ದೆ. ಸಕ್ಕರೆ ಪುಡಿನೂ ಕೂಡ ನೋಡಿಕೊಂಡು ಹಾಕ್ಕೊಳ್ಳಿ. ಕೆಲವರಿಗೆ ಜಾಸ್ತಿ ಬೇಕು ಅನಿಸುತ್ತೆ, ಕೆಲವರಿಗೆ ಕಡಿಮೆ ಬೇಕು ಅನಿಸುತ್ತೆ. ನಾನು ಮೊದಲಿಗೆ ಇಲ್ಲಿ ಒಂದು 1/4 ಕಪ್ನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಟೇಸ್ಟ್ ನೋಡಿ ಒಂದ್ಸರಿ, ನಿಮಗಿನ್ನೂ ಬೇಕು ಅನಿಸಿದ್ರೆ ಮತ್ತೆ ಒಂದು 1/4 ಕಪ್ನಷ್ಟು ನೀವು ಸಕ್ಕರೆನ ಹಾಕ್ಕೊಬೋದು. 3/4 ಕಪ್ನಷ್ಟು ಹಾಲಿನ ಪುಡಿಗೆ ನಾನು ಅರ್ಧ ಕಪ್ನಷ್ಟು ಸಕ್ಕರೆ ಪುಡಿನ ಹಾಕ್ಕೊಂಡಿದ್ದೀನಿ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗಿ. ಸಕ್ಕರೆ ಪುಡಿನ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ನೀರು ಬಿಟ್ಕೋತಾ ಹೋಗುತ್ತೆ, ಮತ್ತೆ ಮೆತ್ತಗಾಗ್ತಾ ಹೋಗುತ್ತೆ. ಅದಕ್ಕೆ ನಾನು ಹಾಲನ್ನ ನೋಡ್ಕೊಂಡು ಹಾಕ್ಕೊಳ್ಳಿ ಅಂತ ಹೇಳಿದ್ದು. ಅಕಸ್ಮಾತ್ ಏನಾದರೂ ತೀರಾ ಮೆತ್ತಗಾಯಿತು ಅಂತ ಏನಾದರೂ ಅನಿಸಿದ್ರೆ ಏನೂ ತೊಂದರೆ ಇಲ್ಲ, ಮತ್ತೆ ಹಾಲಿನ ಪುಡಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ. ತೀರಾ ಏನಾದರೂ ಗಟ್ಟಿ ಆಗ್ತಾಯಿದೆ ಅಂತ ಏನಾದರೂ ಅನಿಸಿದ್ರೆ ಏನೂ ಇಲ್ಲ, ಮತ್ತೆ ಸ್ವಲ್ಪ ಹಾಲು ಅಥವಾ ತುಪ್ಪನ ಹಾಕ್ಕೊಂಡು ನೀವು ಮಿಕ್ಸ್ ಮಾಡಿಕೊಂಡ್ರೆ ಹದ ಕರೆಕ್ಟಾಗುತ್ತೆ. ಎಲ್ಲದಕ್ಕೂ ಸೊಲ್ಯೂಷನ್ ಅನ್ನೋದಿರುತ್ತೆ, ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದನ್ನು ಧಾರವಾಡ ಪೇಡಾಗೆಲ್ಲ ಸ್ವಲ್ಪ ಈ ರೀತಿ ಸಕ್ಕರೆ ಪುಡಿನ ಹಾಕಿರ್ತಾರಲ್ಲ, ಅದೇ ರೀತಿ ನಾನು ಸಕ್ಕರೆ ಪುಡಿನ ಹಾಗೆ ಹೆಜ್ಜುತ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ನೀವು ಖಂಡಿತ ಇದನ್ನು ಒಂದ್ಸರಿ ಟ್ರೈ ಮಾಡಬೇಕು. ಹಬ್ಬಗಳಿನ್ನೇನು ಒಂದಾದ್ಮೇಲೆ ಒಂದು ಹತ್ರ ಬರ್ತಾನೆ ಇದೆ. ಧಾರವಾಡ ಪೇಡದಷ್ಟೇ ರುಚಿಯಾಗಿರುತ್ತೆ ಇದು ಕೂಡ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಬಟನ್ನ ಕೊಟ್ಟು ನನ್ನ ಚಾನಲ್ಗೆ ಎಂಕರೇಜ್ ಮಾಡಿ. ಮುಂದಿನ ರೆಸಿಪಿಯಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ thank you for watching my video. Take care, bye.